ವಿದ್ಯುನ್ಮಾನ ಮತಯಂತ್ರ ಇವಿಎಂನಲ್ಲಿ ಪಾರದರ್ಶಕವಾಗಿ ಮತದಾನ ನಡೆಯುತ್ತಿದೆ ಎಂದು ವಿಧಾನಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿ ಇಂದು ಹೇಳಿದ್ದಾರೆ.
ಅವನು ಹೋಗಿ ಈ ಪೇಪರ್ನ ಒಳಗಡೆಗೆ ಹಾಕ್ಬೇಕು ಡಬ್ಬಕ್ಕೆ. ಅವನ ಪೇಪರ್ನ ಸೀಲ್ ಹಾಕ್ಬೇಕು, ಎತ್ಕೊಂಡು ಬಂದು ಇವ್ರ ಕೈಲಿ ಕೊಡಬೇಕು. ಇದು ವೋಟ್ ಚೋರಿ. ಇಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಟ್ರಾನ್ಸ್ಪೆರೆಂಟ್ ಮತದಾನ.
ನಡೆದ ನಿದರ್ಶನಗಳು ಇವೆ.
ಯಾರು ಏನೂ ಮಾಡೋಕ್ಕಾಗಲ್ಲ.
ಹೀಗಿರುವಾಗ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತಗಳ್ಳತನದ ಆರೋಪ ಮಾಡುವುದು ಹಾಸ್ಯಾಸ್ಪದ ಎಂದು ತಿಳಿಸಿದ್ದಾರೆ.
ನೀನು ಒತ್ತಿದ ತಕ್ಷಣ ಮಿಷಿನ್ನಲ್ಲಿ ನೀನು ವೋಟ್ ಹಾಕಿದ್ಯಾ ಇಲ್ಲ ಅಂತ ಬರ್ತದೆ. ಹಾಕಿದ ತಕ್ಷಣ ಅದಕ್ಕೂ ಕೂಡ ಯಾವ ಪಕ್ಷಕ್ಕೆ ಹಾಕಿದ್ಯಾ ಅನ್ನೋದು ಅಲ್ಲೇ ಬಂದು ಬೀಳ್ತದೆ. ನೀನೇ ನೋಡ್ಕೊಳ್ತೀಯ, ವಾಪಸ್ ಬರ್ತೀಯ.
ಈಗ ಕುರುಬರಿಗೆ ಅವ್ರು 2A ತಾನೇ ಕುರುಬರು ಇರೋದು, 2A ಇದ್ದಾರೆ ಕುರುಬ
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ 2023ರಲ್ಲಿ ಕರ್ನಾಟಕದ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಪಟ್ಟಿಯಿಂದ ಹೆಸರು ತೆಗೆದುಹಾಕಲು ವಿಫಲ ಪ್ರಯತ್ನ ನಡೆದಿವೆ ಎನ್ನುವ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಆರೋಪ ಅರ್ಥವಲ್ಲದ್ದು ಎಂದು ಹೇಳಿದರು. 2013ರಿಂದ ವಿಧಾನಸಭಾ ಹಾಗೂ ಬೂತ್ ಮಟ್ಟದಲ್ಲಿ ನೋಂದಾಯಿತ ರಾಜಕೀಯ ಪಕ್ಷಗಳ ಏಜೆಂಟರ ನೇಮಕಕ್ಕೆ ಚುನಾವಣಾ ಆಯೋಗ ಅವಕಾಶ ನೀಡಿದ್ದು, ಮತಗಳ್ಳತನ ನಡೆದಿದೆ ಎಂಬ ರಾಹುಲ್ ಗಾಂಧಿ ಆರೋಪದಲ್ಲಿ ಹುರುಳಿಲ್ಲ. ರಾಜ್ಯದಲ್ಲಿ ಮತಾಂತರದ ಸಂಚಿನ ಭಾಗವಾಗಿ 49ಕ್ಕೂ ಹೆಚ್ಚು ಹಿಂದೂ ಸಮುದಾಯಗಳನ್ನು ಕ್ರಿಶ್ಚಿಯನ್ ಪಟ್ಟಿಗೆ ಸೇರಿಸುವ ಹುನ್ನಾರ ನಡೆದಿದೆ ಎಂದು ಆರೋಪಿಸಿದರು.
ಈ ಎಲ್ಲ ನಡವಳಿಕೆಯನ್ನು ನೋಡಿದ್ರೆ ಹೋಲ್ಸೇಲ್ ಆಗಂಗೆ ಇಡೀ ಕ್ಯಾಬಿನೆಟ್ಟೇ ಕನ್ವರ್ಷನ್ ಆಗೋ ಮೂಡಲ್ಲಿ ಇದ್ದಂಗೆ ಕಾಣುತ್ತೆ.